ಇನ್ನು ಹಣ್ಣುಗಳಿಗೆ ಈ ರೀತಿ ಸ್ಟಿಕ್ಕರ್ ಇದ್ರೆ ಅವುಗಳನ್ನ ಭಯಂಕರ ಕೆಮಿಕಲ್ಗಳನ್ನ ಹಾಕಿ ಬೆಳೆಯಲಾಗಿರುತ್ತಾ? ಮತ್ತು ಈ ರೀತಿ ಹಣ್ಣುಗಳನ್ನ ತಿಂದ್ರೆ ನಮಗೆ ಯಾವ ರೀತಿ ಆರೋಗ್ಯ ಸಮಸ್ಯೆ ಬರ್ತವೆ? ಆಫ್ರಿಕಾದಲ್ಲಿರೋ ಈ ಊರಲ್ಲಿ ಕೇವಲ ಮಹಿಳೆಯರು ಮಾತ್ರ ಇರ್ತಾರಾ? ಮತ್ತು ಈ ಗ್ರಾಮಕ್ಕೆ ಗಂಡಸರಿಗೆ ಏಕೆ ಪ್ರವೇಶವಿಲ್ಲ? ಹಾಗೂ ಸ್ಟಾರ್ಫಿಶ್ ಅನ್ನು ಮೀನುಗಳ ಬಾಲವನ್ನ ಕತ್ತರಿಸಿದ್ರೆ ಆ ಬಾಲದಿಂದ ಮತ್ತೊಂದು ಹೊಸ ಸ್ಟಾರ್ಫಿಶ್ ಬೆಳೆಯುತ್ತಾ? ಹಾಗೂ ಯಾವತ್ತಾದ್ರೂ ಮಳೆ ಬೀಳೋ ಮುನ್ಸೂಚನೆ ಇದ್ದಾಗ ಈ ರೀತಿ ನಮ್ಮ ಕೂದಲು ಎದ್ದು ನಿಂತುಕೊಂಡ್ರೆ ನಮ್ಮ ಮೇಲೆ ಸಿಡಿಲು ಬೀಳೋ ಸಂಭವ ಇದೆ ಎಂದರ್ಥ. ಅಷ್ಟೇ ಅಲ್ಲದೆ ನೀವೇನಾದ್ರೂ ಮಳೆ ನೀರು ಶುದ್ಧವಾಗಿರ್ತವೆ ಅಂತ ತಿಳ್ಕೊಂಡು ಆ ನೀರನ್ನ ಕುಡಿತಿದ್ದೀರಾ? ಹಾಗಾದ್ರೆ ಈ ರೀತಿ ಮಾಡೋದನ್ನ ಮೊದಲು ಬಿಡಿ. ಮತ್ತು ಯಾಕೆ ಅಂತ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ಮಾರ್ಕೆಟ್ಗಳಲ್ಲಿ ಸಿಗೋ ಹಣ್ಣುಗಳಿಗೆ ಈ ರೀತಿ ಸ್ಟಿಕ್ಕರ್ಸ್ ಅಂಟಿಸಿರೋದನ್ನ ನೀವು ನೋಡಿಯೇ ಇರ್ತೀರಾ. ಮತ್ತು ನಮ್ಮಲ್ಲಿ ತುಂಬಾ ಜನ ಈ ಸ್ಟಿಕ್ಕರ್ಸ್ ಹೊಂದಿರೋ ಹಣ್ಣುಗಳು ಬೆಸ್ಟ್ ಕ್ವಾಲಿಟಿ ಹಣ್ಣುಗಳು ಅಂತ ಭಾವಿಸಿರ್ತಾರೆ. ಆದರೆ ಇದರ ಅಸಲಿ ಸತ್ಯ ಬೇರೆನೇ ಇದೆ. ಅದೇನಂದ್ರೆ, ಒಂದು ಹಣ್ಣಿನ ಸ್ಟಿಕ್ಕರ್ ಮೇಲೆ 5 ಅಂಕಿಗಳಿದ್ದು ಆ ಅಂಕಿ 9ರಿಂದ ಸ್ಟಾರ್ಟ್ ಆಗಿದ್ರೆ ಆ ಹಣ್ಣು ಆರ್ಗ್ಯಾನಿಕ್ ಆಗಿ ಅಂದ್ರೆ ನೈಸರ್ಗಿಕವಾಗಿ ಬೆಳೆದ ಆರೋಗ್ಯಕರ ಹಣ್ಣು ಎಂದರ್ಥ. ಒಂದು ವೇಳೆ ಸ್ಟಿಕ್ಕರ್ ಮೇಲೆ 5 ಅಂಕಿಗಳಿದ್ದು ಅದು 8ರಿಂದ ಪ್ರಾರಂಭವಾದ್ರೆ ಆ ಹಣ್ಣನ್ನ ಅರ್ಧ ನ್ಯಾಚುರಲ್ ಆಗಿ ಮತ್ತು ಅರ್ಧ ಕೆಮಿಕಲ್ನಿಂದ ಬೆಳೆಯಲಾಗಿದೆ ಎಂದರ್ಥ. ಈ ರೀತಿ 8ರಿಂದ ಪ್ರಾರಂಭವಾಗುವ ಸ್ಟಿಕ್ಕರ್ ಹೊಂದಿರೋ ಹಣ್ಣುಗಳು ಅಗ್ಗದ ಬೆಲೆಗೆ ಸಿಕ್ಕರೆ 9ರಿಂದ ಸ್ಟಾರ್ಟ್ ಆಗುವ ಅಂಕಿ ಹೊಂದಿರುವ ಹಣ್ಣುಗಳು ದುಬಾರಿ ಬೆಲೆಯನ್ನು ಹೊಂದಿರ್ತವೆ. ಬೆಲೆ ಹೆಚ್ಚಾದ್ರೂ ಪರವಾಗಿಲ್ಲ, ಈ ರೀತಿ 9ರಿಂದ ಸ್ಟಾರ್ಟ್ ಆಗೋ ಸ್ಟಿಕ್ಕರ್ ಹೊಂದಿರೋ ಹಣ್ಣುಗಳನ್ನ ತೆಗೆದುಕೊಳ್ಳುವುದು ಉತ್ತಮ. ಫ್ಯಾಕ್ಟ್ ನಂಬರ್ 2, ಸಾಮಾನ್ಯವಾಗಿ ನಾವೇನಾದ್ರೂ ಹಲ್ಲಿಗಳ ಬಾಲವನ್ನು ಕತ್ತರಿಸಿದ್ರೆ ಆ ಬಾಲ ಪುನಃ ಬೆಳೆಯುತ್ತೆ ಅನ್ನೋ ಸಂಗತಿ ತಮಗೆ ಗೊತ್ತೇ ಇರುತ್ತೆ. ಆದ್ರೆ ಈ ವಿಷಯ ನಿಮ್ಗೆ ಗೊತ್ತಾ? ಸಮುದ್ರ ಹಾಗೂ ಸಾಗರಗಳಲ್ಲಿ ಜೀವಿಸೋ ಈ ರೀತಿ ಸ್ಟಾರ್ಫಿಶ್ ಬಾಲವನ್ನ ಕತ್ತರಿಸಿದ್ರೆ ಆ ಬಾಲದಿಂದ ಇನ್ನೊಂದು ಹೊಸ ಸ್ಟಾರ್ಫಿಶ್ ಜನಿಸುತ್ತಂತೆ. ಅಂದ್ರೆ ನಾವು ಸ್ಟಾರ್ಫಿಶ್ ಅನ್ನ ಎಷ್ಟು ತುಂಡು ಆಗಿ ಮಾಡ್ತೀವೋ ಪುನಃ ಅಷ್ಟು ಸ್ಟಾರ್ಫಿಶ್ಗಳು ಆ ತುಂಡುಗಳಿಂದ ಜನಿಸ್ತಾವಂತೆ. ನಂಬೋದಕ್ಕೆ ಅಸಾಧ್ಯವಾದ್ರೂ ಸಹ ಇದೇ ಸತ್ಯ ಸಂಗತಿಯಾಗಿದೆ. ಫ್ಯಾಕ್ಟ್ ನಂಬರ್ 3, ನಮ್ಮಲ್ಲಿ ತುಂಬಾ ಜನ ಮಳೆ ನೀರು ತುಂಬಾ ಪ್ಯೂರ್ ಆಗಿ ಅಂದ್ರೆ ಶುದ್ಧವಾಗಿರ್ತವೆ ಅಂತ ತಿಳಿದುಕೊಂಡಿರ್ತಾರೆ. ಆದ್ರೆ ಈ rainwater ಅನ್ನ ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದ್ರೆ ಆ ವಾಟರ್ ಅಲ್ಲಿ ಏನಿರುತ್ತೆ ಅಂತ ತಿಳಿದ್ರೆ ತಾವು ಖಂಡಿತ ಶಾಕ್ ಆಗ್ತೀರಾ. ಹೌದು, ಅಸಲಿಗೆ ತಾವೀಗ ಸ್ಕ್ರೀನ್ ಮೇಲೆ ಮಳೆ ನೀರಿನ ಮೈಕ್ರೋಸ್ಕೋಪ್ ವ್ಯೂವನ್ನ ನೋಡ್ತಾ ಇದ್ದೀರಿ. ಇಲ್ಲಿ ಕಾಣಿಸುವ ಈ ಚಿಕ್ಕ ಚಿಕ್ಕ ಆಬ್ಜೆಕ್ಟ್ಸ್ ಗಳೆಲ್ಲ ಭಯಾನಕ ಬ್ಯಾಕ್ಟೀರಿಯಾಗಳು. ಬ್ಯಾಕ್ಟೀರಿಯಾಗಳು ಮಳೆ ಹನಿಗಳು ಅಟ್ಮಾಸ್ಫಿಯರ್ ಕಾಂಟ್ಯಾಕ್ಟ್ಗೆ ಒಳಗಾದಾಗ ಸೇರಿರ್ತವೆ. ಆದ್ರಿಂದ ಮಳೆ ನೀರನ್ನು ಕುಡಿಯೋದು ಯೋಗ್ಯವಲ್ಲ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಫ್ಯಾಕ್ಟ್ ನಂಬರ್ 4, ಆಫ್ರಿಕಾದ ಕೆನ್ಯಾ ದೇಶದಲ್ಲಿ ಒಂದು ಗ್ರಾಮ ಇದೆ, ಅದೇ ಒಮೇಜೋ ಗ್ರಾಮ ಅಂತ. ಇಲ್ಲಿ ಮಹಿಳೆಯರು ಮಾತ್ರ ವಾಸ ಮಾಡ್ತಾರಂತೆ. ಇಲ್ಲಿ ಯಾವುದೇ ಪುರುಷರಿಗೂ ಸಹ ಪ್ರವೇಶ ಇಲ್ವಂತೆ. ಯಾಕಂದ್ರೆ 1990ಕ್ಕಿಂತ ಹಿಂದೆ ಈ ಗ್ರಾಮದಲ್ಲಿ ಪುರುಷರ ಸಾಮ್ರಾಜ್ಯವೇ ಇತ್ತಂತೆ. ಆದ್ರೆ ಮಹಿಳೆಯರಿಗೆ ತುಂಬಾ ಹಿಂಸೆ ಕೊಡ್ತಾ ಇದ್ರು. ಮಹಿಳೆಯರಿಗೆ ಯಾವ ಹಕ್ಕು ಕೂಡ ಇರಲಿಲ್ಲ. ಚಿಕ್ಕ ಮಕ್ಕಳನ್ನ ಮುದುಕರಿಗೆ ಕೊಟ್ಟು ಮದುವೆ ಮಾಡ್ತಿದ್ರಂತೆ. ಅತ್ಯಾಚಾರಗಳು ಕೂಡ ನಡೀತಿದ್ವಂತೆ. 1990ರ ನಂತರ ಕೆಲವು ಮಹಿಳೆಯರು ಈ ಗ್ರಾಮದಿಂದ ಹೊರಬಂದು ಅನಂತರ ಎಲ್ಲ ಮಹಿಳೆಯರು ಒಂದಾಗಿ ಆ ಗ್ರಾಮವನ್ನು ಆಕ್ರಮಿಸಿಕೊಂಡು ಆ ಗ್ರಾಮಕ್ಕೆ ಹೊಸ ಹೆಸರನ್ನಿಟ್ಟು ಅಲ್ಲಿ ಕೇವಲ ಮಹಿಳೆಯರಿಗೆ ಪ್ರವೇಶಕ್ಕೆ ಮಾತ್ರ ಅವಕಾಶ ಕೊಡ್ತಾರೆ. ಈ ರೀತಿ ಈಗ ಈ ಗ್ರಾಮದಲ್ಲಿ ಸ್ಕೂಲ್, ಹಾಸ್ಪಿಟಲ್, ಶಾಪ್ಸ್ ಈ ರೀತಿ ಎಲ್ಲಾ ಸೌಕರ್ಯಗಳಿವೆ. ಆದ್ರೆ ಯಾವೊಬ್ಬ ಪುರುಷ ನರಪೇಳೆಗೂ ಮಾತ್ರ ಇಲ್ಲಿ ಪ್ರವೇಶಕ್ಕೆ ಅವಕಾಶವಿಲ್ಲ.
ನಂಬರ್ 5, 2020ರ ಒಲಿಂಪಿಕ್ನಲ್ಲಿ ಗೋಲ್ಡ್ ಮೆಡಲ್ ಅನ್ನು ಮಿಸ್ ಮಾಡಿಕೊಂಡು ಬ್ರಾಂಜ್ ಮೆಡಲ್ ಅನ್ನು ಪಡೆದ 24 ಸ್ಪೋರ್ಟ್ಸ್ಮ್ಯಾನ್ಗಳಿಗೆ ಟಾಟಾ ಕಂಪನಿ ಈ ರೀತಿ ಅಲ್ಟ್ರೋಸ್ ಕಾರನ್ನು ಫ್ರೀಯಾಗಿ ಕೊಟ್ಟಿದ್ದಾರಂತೆ. ಆದ್ರಿಂದ ಟಾಟಾ ಕೇವಲ ಒಂದು ಕಂಪನಿ ಅಲ್ಲ, ಬದಲಿಗೆ ಟ್ಯಾಲೆಂಟ್ ಅನ್ನು ಇನ್ಕ್ರೀಸ್ ಮಾಡುವ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಂಬರ್ 6, ಮಳೆ ಬರೋ ಸಂದರ್ಭದಲ್ಲಿ ನಮ್ಮ ದೇಹದ ಮೇಲಿನ ಕೂದಲುಗಳು ಹಾಗೂ ತಲೆ ಮೇಲಿರೋ ಕೂದಲುಗಳು ಈ ರೀತಿ ತಾನಾಗಿ ಎದ್ದು ನಿಲ್ಲೋದಕ್ಕೆ ಸ್ಟಾರ್ಟ್ ಮಾಡಿದರೆ ನಮ್ಮ ಮೇಲೆ ಸಿಡಿಲು ಬೀಳುವ ಸಂಭವವಿದೆ ಎಂದರ್ಥ. ಸೊ ಅದಕ್ಕಾಗಿ ಒಂದು ವೇಳೆ ನಿಮಗೂ ಕೂಡ ಈ ರೀತಿ ಆದರೆ ಪ್ಲೀಸ್ ಆ ಸ್ಥಳದಿಂದ ಬೇರೆಡೆಗೆ ಹೋಗೋದು ತುಂಬಾ ಉತ್ತಮ. ನಂಬರ್ 7, ಸಾಮಾನ್ಯವಾಗಿ ನಾವು ಯಾವುದಾದ್ರೂ ಫಂಕ್ಷನ್ ಅಥವಾ ಮ್ಯಾರೇಜ್ಗೆ ಹೋಗೋದಂದ್ರೆ ತುಂಬಾನೇ ಖುಷಿಯಾಗಿ ಟಿಪ್ ಟಾಪ್ ಆಗಿ ಡ್ರೆಸ್ ಮಾಡ್ಕೊಂಡು ಅಲ್ಲಿಗೆ ಹೋಗ್ತೇವೆ. ಇದು ಎಲ್ಲರಲ್ಲೂ ಆಗೋ ಸರ್ವೇ ಸಾಮಾನ್ಯ ಸಂಗತಿ. ಆದ್ರೆ ನಿಮಗೆ ಗೊತ್ತಾ, ಗೊಮೋಫೋಬಿಯಾ ಅನ್ನೋ ಡಿಸಾರ್ಡರ್ ಅನ್ನೋ ವಿಚಿತ್ರ ರೋಗ ಹೊಂದಿರೋ ಜನರು ಮ್ಯಾರೇಜ್ ಅಥವಾ ಫಂಕ್ಷನ್ ಅಂದ್ರೆ ಭಯ ಬೀಳ್ತಾರಂತೆ. ಆದರೆ ಈ ಫೋಬಿಯಾ ಯಾಕೆ ಬರುತ್ತೆ ಮತ್ತು ಇದಕ್ಕೆ ಪರಿಹಾರವೇನೆಂದು ವಿಜ್ಞಾನಿಗಳು ಸಹ ತಿಳಿದು ಬಂದಿಲ್ಲ. ತುಂಬಾನೇ ಆಶ್ಚರ್ಯಕರ ಅಲ್ವಾ?